ಎಲ್ಲರಿಗೂ ನಮಸ್ಕಾರ. ನಾನು ಪುನೀತ್ ಕಲಾವಿದ. ಆ, ಮೈಸೂರು ಯುವ ತಂಡ ಹಾಗೂ ಓಂಕಾರ್ಸ್ ವತಿಯಿಂದ ನಮ್ಮ ರಾಯರ ಗುರು ರಾಘವೇಂದ್ರ ಅವರ ಭಾವಚಿತ್ರವನ್ನು ಸರಿಸುಮಾರು ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟ್ನಷ್ಟು ಬಹುದೊಡ್ಡದಾದ ರಂಗೋಲಿ ಚಿತ್ರವನ್ನು ಬಿಡಿಸಲು ಇಚ್ಛಿಸಿದ್ದೇವೆ. ಈ ಚಿತ್ರವು ಆ, mantralayada ಆವರಣದಲ್ಲಿ, ಅಂದರೆ ರಾಯರ ಮಠದ ಆವರಣದಲ್ಲಿ ಮುಂಭಾಗದಲ್ಲಿ ದೊಡ್ಡದಾಗಿ ಬರಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ, ಇನ್ನೊಂದೇನು ಹೆಮ್ಮೆ ಅಂತಂದ್ರೆ, ಮೈಸೂರಿನಿಂದ ಮೈಸೂರಿನ ಕಲಾವಿದರು ಅಲ್ಲಿ ಹೋಗಿ ಚಿತ್ರವನ್ನು ಬಿಡಿಸ್ತಿರೋದೇ ದೊಡ್ಡ ಹೆಮ್ಮೆ. ಅದ್ರ ಜೊತೆಗೆ ನಾವು ಒಂದು ನಾಲ್ಕು ವರ್ಲ್ಡ್ ರೆಕಾರ್ಡನ್ನು ಒಟ್ಟಿಗೆ ಅಟ್ ಎ ಟೈಮ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ಅದು ಕಾರ್ಯ ಪ್ರಗತಿಯಲ್ಲಿದೆ. ಆ, ಮೈಸೂರಿನ ಜನತೆ ಹಾಗೂ ಅನೇಕ ಹಿರಿಯರು, ಗುರುಗಳು ಎಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೇನೆ ನಮಗೆ ಸ್ಪಾನ್ಸರ್ ಆಗಿರ್ತಕ್ಕಂಥ ಅಭಿಲಾಷ್ ಅವರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ನನ್ನ ತಂಡದ ಪರವಾಗಿ ನಾನು ತಿಳಿಸ್ತೇನೆ. ಆ, ನಾವು ಆ, ಸರಿಸುಮಾರು ಒಂದು ಎಂಟುನೂರು ಕೆ ಜಿಯಷ್ಟು ರಂಗೋಲಿ ಪೌಡ್ರನ್ನ ರೆಡಿ ಮಾಡಿದ್ದೀವಿ, ಆ, ಹೇಳಿದ್ದೀವಿ, ಆರ್ಡ್ರ್ ಕೊಟ್ಟಿದ್ದೀವಿ. ನೆಕ್ಸ್ಟು ಅಲ್ಲಿ ಬೇಕಾಗಿರೋಂಥ ಜಾಲರಿ ಆಗಿರ್ಬೋದು, ಹಲ್ಕಿ ಆಗಿರ್ಬೋದು, ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ರಂಗೋಲಿ ಚಿತ್ರ ಬಿಡಿಸ್ಲಿಕ್ಕೆ ಬೇಕಾಗಿರುವಂಥ ಎಲ್ಲ ಆ, ಸಿದ್ಧತೆಗಳು ನಡೆದಿದೆ, ತಯಾರಿ ಕೂಡ ಆಗ್ತಾ ಇದೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ನನ್ನ ತಂಡದಲ್ಲಿ ಆ, ಒಂಬತ್ತು ಜನ ಇತ್ತು. ಅದು ಟೋಟಲ್ ಆಗಿ ಹದಿಮೂರು ಜನ ಇದ್ದಾರೆ. ಕಾರಣಾಂತರಗಳಿಂದ ಒಂದು ಮೂರು ನಾಲ್ಕು ಜನ ಬರ್ತಾ ಇಲ್ಲ. ಇನ್ನು ಉಳಿದಂತ ಒಂಬತ್ತು ಜನರು ಏಳನೇ ತಾರೀಕು, ಅಂದ್ರೆ ನಾಳಿದ್ದು ಏಳನೇ ತಾರೀಕು ಇಲ್ಲಿಂದ ರಾಯರ ಸನ್ನಿಧಾನಕ್ಕೆ ಹೋಗ್ತಾ ಇದೀವಿ. ಎಂಟನೇ ತಾರೀಕು ಸಂಜೆ ಆರು ಗಂಟೆಗೆ ಶುರು ಮಾಡಿ ಬೆಳಗಿನ ಜಾವ ಆರು ಗಂಟೆವರೆಗೂ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ಆ, ಇದಕ್ಕೆ ಎಲ್ಲರೂ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊಳ್ತೀವಿ. ವರ್ಲ್ಡ್ ರೆಕಾರ್ಡಿಗೆ ನಾವು ಅದೇ ಈ ತರ ಮಾಡ್ತಾ ಇದೀವಿ ಅಂತ ಎಲ್ಲ ಇದು ಮಾಡಿದ್ವಿ. ಹಳೆ ಒಂದೆರಡು ಪ್ರೂಫ್ ಕೇಳಿದ್ರು, ಹಳೇದನ್ನೆಲ್ಲ ಕಳಿಸಿದ್ವಿ. ಅದ್ರ ಮೇಲ್ಗಡೆ ಇದನ್ನ ಅನಲೈಸ್ ಮಾಡಿದ್ದಾರೆ. ಎರಡು ಅಥವಾ ಒಂದೇನೋ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅಲ್ಲಿ ಬಂದು ಅವ್ರ ಮೆಜರ್ಮೆಂಟ್ ಎಲ್ಲ ನೋಡಿ ಇದು ಮಾಡ್ಕೊಡ್ತೀವಿ ಅಂತ. ಇದಕ್ಕೆಲ್ಲ ನಮಗೆ ಸ್ಪಾನ್ಸರ್ ಆಗಿ ನಿಂತಂತ ಅಭಿಲಾಷ್ ಸರ್ ಇದ್ದಾರೆ. ಅವರು ಸಂಸ್ಥೆ ಅಂದ್ರೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್, ಆಮೇಲೆ ಏಷ್ಯಾ ಬುಕ್ ಆಫ್ ರೆಕಾರ್ಡ್, ಹಾಗೇನೆ world record world book of record, ಆಮೇಲೆ ಮತ್ತೊಂದು ಲಿಮ್ಕಾ ರೆಕಾರ್ಡ್. ಈ ಮೂರು ನಾಲ್ಕಕ್ಕೆ ಅರ್ಜಿನ ಹಾಕಿದ್ದೇವೆ. ಅದರಲ್ಲಿ ಒಂದು ಆ, ಇದಾಗಿದೆ. ನಾನು ಬೇಸಿಕಲಿ ಬೇರೆ ಲೈವ್ ಪೇಂಟ್ ಆರ್ಟಿಸ್ಟು. ವೇದಿಕೆ ಮೇಲೆ ಕೇವಲ ಐದು ನಿಮಿಷಗಳಲ್ಲಿ ಆ, ಚಿತ್ರಗಳನ್ನ ಬಿಟ್ಟು ತೋರಿಸಿರೋಂಥದ್ದು ನೀವು ನೋಡಿರ್ತೀರಾ ಅಂತ ಅನ್ಕೊಳ್ತೀನಿ. ಆ, ಆ ಥರ ಕಲಾವಿದ. ನನ್ನ ಜೊತೆಗೆ ಲಕ್ಷ್ಮಿ ಮೇಡಮ್ ಅಂತ ಇದ್ದಾರೆ. ಅವರು ನಾವೆಲ್ಲ ಡಿಸ್ಕಷನ್ ಮಾಡಿ ಒಂದು ರಂಗೋಲಿಯಲ್ಲಿ ವಿಭಿನ್ನವಾಗಿ ಏನಾರ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆ, ಲಕ್ಷ್ಮಿ ಮೇಡಮ್ ರಂಗೋಲಿ ಕಲಾವಿದೆ. ಅವರು ನಾನು ಆ, ಸಮ್ಮಿಶ್ರ ಆಶ್ರಯದಲ್ಲಿ ನನ್ನ ಸ್ನೇಹಿತರು ಮತ್ತೆ ಅವರ ಸ್ನೇಹಿತರೊಂದಿಗೆ ಆ, ಅಪ್ಪು ಸರ್ ಅವರ ಚಿತ್ರವನ್ನು ಬಿಟ್ವಿ. ಅದು ತುಂಬಾ ಯಶಸ್ಸನ್ನ ಕಾಣ್ತು. ಅದೇ ನಂತರ ಆ, ಅಂಬೇಡ್ಕರ್ ಅವ್ರು ಬರೆದ್ವಿ, ಅದು ಕೂಡ ಯಶಸ್ಸನ್ನ ಕಾಣ್ತು. ಈಗ ರಾಯರ ಚಿತ್ರವನ್ನ ಆ, ರಾಯರ ಸನ್ನಿಧಾನದಲ್ಲಿ ಮಾಡಬೇಕು, ಯಾಕೆಂದ್ರೆ ಅಲ್ಲಿ ಯಾರು ಅಂತ ದೊಡ್ಡ ದೊಡ್ಡದಾಗಿ ಯಾರು ಮಾಡಿರಲ್ಲ, ನಾವು ಮಾಡಬೇಕು. ನಮ್ಮ ಮೈಸೂರಿನಿಂದ ಅಲ್ಲಿ ಹೋಗಿ ಮೈಸೂರಿನ ಕಲಾವಿದರು ಅಲ್ಲಿ ಚಿತ್ರವನ್ನು ಬಿಡಿಸಿ ಅಲ್ಲಿ ಗೆಲ್ಲಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿತ್ತು. ಅದೇ ರೀತಿ ಗುರುವಾರ ಆ, ರಾಯರ ವಾರ ಆಗಿರೋದ್ರಿಂದ ಸಾಕಷ್ಟು ಭಕ್ತಾದಿಗಳು ಅಲ್ಲಿ ಬರ್ತಾರೆ. ಸೊ ಅವ್ರಿಗೆ ಇದು ಆ, ಒಂದು ಅರ್ಪಣೆ ಮಾಡ್ತಾ ಇದೀವಿ.